ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my Lakshmi Fashion Tech. ಇನ್ನು ಇವತ್ತು ಬಂದುಬಿಟ್ಟು ಸುಮಾರು ಜನ ಕೇಳ್ತಾ ಇದ್ದಿದ್ದು ಎಂಬ್ರಾಯ್ಡಿಂಗ್ ಮಿಷಿನ್ ಬಗ್ಗೆ. ಅಂದರೆ ಇವಾಗಿನ ಜನ್ರೇಷನಲ್ಲಿ ತುಂಬ ಜನಪ್ರಿಯವಾಗಿರುವಂತಹ ಎಂಬ್ರಾಯ್ಡಿಂಗ್ ಮಿಷಿನ್ಗಳ ಬಗ್ಗೆ ಒಂದಷ್ಟು ಮಾಹಿತಿನ ನಿಮ್ಮಲ್ಲಿ ಶೇರ್ ಮಾಡ್ಕೊಳ್ತೀನಿ. ಸುಮಾರು ಜನ ಎಂಬ್ರಾಯ್ಡಿಂಗ್ ಅಂತ ಅಂದರೆ ತುಂಬ ಇಷ್ಟಪಡ್ತಾರೆ, ಲೇಡೀಸ್ಗಂತೂ ತುಂಬಾ ಫೇವ್ರೇಟು. ಸೊ ಇತ್ತೀಚೆಗಂತೂ ಅಂದರೆ ಮದುವೆ ಸಮಾರಂಭಗಳಾಗಿರ್ಬೋದು, ಯಾವುದೇ ಒಂದು ಫಂಕ್ಷನ್ ಆಗಲಿ ಎಂಬ್ರಾಯ್ಡಿಂಗ್ ಇಲ್ಲ ಅಂತಂದರೆ ಅದು ಸಾಧ್ಯನೇ ಇಲ್ಲ. ಎಂಬ್ರಾಯ್ಡಿಂಗ್ ಇದ್ರೇ ಇವಾಗ ಮುಂದಕ್ಕೆ ಹೋಗ್ತಾ ಇರೋದು ಫಂಕ್ಷನ್ನು. ಸೊ ಎಂಬ್ರಾಯ್ಡಿಂಗ್ ಅಂತ ಅಂದರೆ ಸಾಮಾನ್ಯವಾಗಿ ಉಷಾದಲ್ಲಾಗಿರ್ಬೋದು, ಸೊ ಇನ್ನು ಬೇರೆ ಬೇರೆ ರೀತಿಲಿರುತ್ತೆ. ಸೊ ಇತ್ತೀಚೆಗಂತೂ ತುಂಬ ಟ್ರೆಂಡಿಂಗ್ ಆಗಿ ಓಡ್ತಾ ಇರುವಂತಹ ಯಾವ ಮಿಷಿನ್ಸ್ ಅನ್ನೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಎಂಬ್ರಾಯ್ಡಿಂಗ್ ಅಂದರೆ ಸುಮಾರು ಥರ ಇದ್ದಾವೆ, ಹ್ಯಾಂಡ್ ವರ್ಕ್ ಆಗಿರ್ಬೋದು, ಹ್ಯಾರಿ ವರ್ಕ್ ಆಗಿರ್ಬೋದು, ಎಂಬ್ರಾಯ್ಡಿಂಗ್ ಮಿಷಿನು. ಸೊ ಸುಮಾರು ಥರ ಇದೆ. ಬಟ್ ನಾನು ನಿಮಗೆ ಇವತ್ತು ತಿಳಿಸ್ಕೊಂಡು ಕೊಡ್ತಾ ಇರೋದು ಎಂಬ್ರಾಯ್ಡಿಂಗ್ ಮಿಷಿನ್. ಸೊ ಜನಪ್ರಿಯ ಎಂಬ್ರಾಯ್ಡಿಂಗ್ ಮಿಷಿನ್ಗಳ ಬಗ್ಗೆ ಒಂದಷ್ಟು ಮಾದರಿ ಹಾಗೆ ಅದರ ಬೆಲೆ ರೈಟ್ನ ಇವತ್ತು ನಿಮ್ಮಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ ನೀವು ನನ್ನ ಚಾನಲ್ನ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ. ಬನ್ನಿ ಸ್ಟಾರ್ಟ್ ಮಾಡೋಣ.
Usha embroidery craft five fifty E machine. ಇದು ಮೊದಲು ನೋಡಿದ್ರೆ ಈ ಮಿಷಿನ್ ಪ್ಯೂರಲ್ಲಿ ಎಂಬ್ರಾಯ್ಡರಿ ಮಾತ್ರ, ಅಂದರೆ ಇದು ಹೊಲಿಗೆಗೆ ಸೂಕ್ತ ಅಲ್ಲ, ಓನ್ಲಿ ಡಿಸೈನ್ ಹಾಗೆ ಕ್ರಿಯೇಟ್ ಮಾಡೋದಕ್ಕೆ ಮಾತ್ರ ಸೂಪರ್ ಆಗಿರುತ್ತೆ. ಆದರೆ ಅಟ್ರಾಕ್ಷನ್ ಅಂದರೆ ಹೊಸ ಹೂಪ್ ಅಂದರೆ ಒಂದು seven point nine by fourteen two ಇಂಚ್ವರೆಗೂ design ಹಾಕ್ಬೋದು. ತುಂಬ ಡಿಸೈನ್ ಕೂಡ ಸುಲಭವಾಗಿ ನೀವು ಫೈವ್ ಫಿಫ್ಟಿ ಉಷಾ ಮಿಷಿನಲ್ಲಿ ಹಾಕ್ಕೊಳ್ಬೋದು. ಮಿಷಿನ್ ಗೊತ್ತಾ, ಇದರಲ್ಲಿ ಈಗಾಗಲೇ ಒನ್ ಏಯ್ಟಿ ಬಿಲ್ಡ್ ಇನ್ ಡಿಸೈನ್ಗಳಿವೆ, ಜೊತೆಗೆ ಆರು ಡಿಫ್ರೆಂಟ್ ಫಾಂಟ್ಸ್ ಕೂಡ ಇದೆ. ನಿಮಗೆ ಹೆಸರು, ಮಾನೋಗ್ರಾಮ್, ಅಕ್ಷರ ಏನಾದರೂ ಬೇಕಾದರೆ ಡೈರೆಕ್ಟಾಗಿ ನೀವು ಮಾಡ್ಕೊಳ್ಬೋದು. ಸ್ಕ್ರೀನ ನೋಡಿದರೆ ಫುಲ್ ಕಲರ್ ಟಚ್ ಸ್ಕ್ರೀನ್ ಇದೆ. ಅದರಲ್ಲಿ ರೊಟೇಟ್, ರೀಸೈಜು, ಕಂಬೈನು, ಡೂಪ್ಲಿಕೇಟು ಎಲ್ಲ ಮಾಡ್ಬೋದು. ನಾನು ಹೇಳ್ತೀನಿ, ಮೊಬೈಲಲ್ಲಿ ಎಡಿಟ್ ಮಾಡೋ ಫೀಲಿಂಗ್ ಬರುತ್ತೆ ನಿಮಗೆ ಈ ಮಿಷಿನಲ್ಲಿ ವರ್ಕ್ ಮಾಡ್ತಾ ಇದ್ರೆ. ಸ್ಪೀಡ್ ಕೂಡ ಚೆನ್ನಾಗಿದೆ, ನಾನ್ನೂರಿಂದ ಎಂಟುನೂರ ಅರವತ್ತು ಸ್ಟಿಚ್ ಪರ್ ಮಿನಿಟ್ ಬರುತ್ತೆ. ಆದರೆ ಫಾಸ್ಟಾಗಿ ಕೆಲಸ ಮುಗಿಸುತ್ತೆ. ಮತ್ತೊಂದು ಪ್ಲಸ್ ಪಾಯಿಂಟ್ ಅಂದರೆ ಯು ಎಸ್ ಬಿ ಸಪೋರ್ಟು, ನಿಮ್ಮ ಒಂದು ಪೆನ್ ಡ್ರೈವ್ ಕನೆಕ್ಟ್ ಮಾಡಿಕೊಂಡು ಡಿಸೈನ್ನ ಇಂಪೋರ್ಟ್ ಮಾಡ್ಕೊಳ್ಬೋದು. ಹಾಗೆ ಎಕ್ಸ್ಟ್ರಾ ಸಾಫ್ಟ್ವೇರು, ಆಮೇಲೆ ಆರ್ಟಿಸೈಸ್ ಅಂದರೆ ಆರ್ಟಿಸೈಕ್ ಡಿಸೈನ್ ಅಂತ ಹೇಳಿ ಕ್ರಿಯೇಟ್ ಕೂಡ ನೀವು ಮಾಡ್ಕೊಳ್ಬೋದು. ಫ್ರೀ ಬರುತ್ತೆ, ಓಕೆನಾ. ಇದರಲ್ಲಿ ಡಿಸೈನ್ನ ಕ್ರಿಯೇಟ್ ಮಾಡಿಕೊಂಡು ಡೈರೆಕ್ಟಾಗಿ ನೀವು ಮಿಷಿನ್ಗೆ ಕೂಡ ಹಾಕ್ಕೊಳ್ಬೋದು. ಕಿಟ್ ಒಳಗೆ ಮಲ್ಟಿಪಲ್ ಹೂಪ್ಸ್ ಕೊಡ್ತಾರೆ, ಜೊತೆಗೆ ಒಂದು ಎಕ್ಸ್ಟೆನ್ಷನ್ ಟೇಬಲ್ ಕೂಡ ಸಿಗುತ್ತೆ. ಪ್ರೊಫೆಷ್ನಲ್ ಟಚ್ ಕೊಡೋಕ್ಕೆ ಸೂಪರ್ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು ಇದಕ್ಕೆ. ಇನ್ನು ಈ ಪ್ರೈಸ್ ನೀವು ನೋಡೋದಾದರೆ ಈಗ ಬೆಲೆಯ ವಿಷಯಕ್ಕೆ ನಾವು ಬರೋಣ. ಸ್ವಲ್ಪ ಹೌದು, ಸ್ವಲ್ಪ ಕಾಸ್ಟ್ಲಿ ಇದೆ. ಉಷಾ ಅಧಿಕೃತ ವೆಬ್ಸೈಟಲ್ಲಿ ಸುಮಾರು ಎರಡು ಲಕ್ಷಕ್ಕಿಂತ ಹೆಚ್ಚು ಇದೆ. ಕೆಲವೊಂದು ಸ್ಟೋರ್ಗಳಲ್ಲಿ ಡಿಸ್ಕೌಂಟ್ ಹೋಗಿ ನಿಮಗೆ ಒಂದು ಲಕ್ಷದ ಒಂದು ಅರವತ್ತು ಸಾವಿರ ಒಳಗೂ ಕೂಡ ನಿಮಗೆ ಸಿಗ್ಬೋದು. ಆದರೆ ಇದು ನಾರ್ಮಲ್ ಹೋಮ್ ಯೂಸ್ಗಿಂತ ಬಿಸ್ನೆಸ್ ಪರ್ಪಸ್ಸು, ಬ್ಯೂಟಿಕ್ ಅಥವಾ ಪ್ರೊಫೆಷ್ನಲ್ ಎಂಬ್ರಾಯ್ಡರಿ ಮಾಡೋರಿಗೆ ತುಂಬಾ ಸೂಕ್ತ. ಒನ್ ಟೈಮ್ ಇನ್ವೆಸ್ಟ್ ಮಾಡಿ ನೀವು ಡಿಸೈನ್ ಆರ್ಡರ್ ತೊಗೊಳಕ್ಕೆ ಪರ್ಫೆಕ್ಟ್ ಆಗಿರುತ್ತೆ. ಇನ್ನು Usha five fifty E ಬಗ್ಗೆ ಒಂದು ಶಾರ್ಟ್ ರಿವ್ಯೂ ನಿಮಗೆ ಕೊಟ್ಟಿದ್ದೀನಿ. ನಿಮಗೆ ಪ್ರೊಫೆಷ್ನಲಿ ಎಂಬ್ರಾಯ್ಡರಿ ಇಂಟ್ರೆಸ್ಟ್ ಇದ್ದರೆ ಈ ಒಂದು ಮಿಷಿನ್ನ ಡೈ ಐಡೆಂಟಿಫೈ ಮಾಡ್ಬೋದು, ಡೆಫಿನೆಟ್ಲಿ ಆಗಿ ಕನ್ಸಿಡರ್ನ ಮಾಡ್ಬೋದು. ಇವಾಗ ನಾನು ನಿಮಗೆ ತೋರಿಸ್ತಾ ಇರೋದು Usha four fifty E ಬಗ್ಗೆ ಮಿಷಿನ್ನ ತೋರಿಸ್ತಾ ಇದ್ದೀನಿ. ಇದರ ಸ್ಪೀಡ್ ಬಂದುಬಿಟ್ಟು ನಿಮಗೆ ನಾನ್ನೂರಿಂದ ಎಂಟುನೂರ ಅರವತ್ತು ಸ್ಟಿಚ್ ಪರ್ ಮಿನಿಟ್ ಇರುತ್ತೆ, ಸೇಮ್ ಟು ಸೇಮೇ ಇರುತ್ತೆ. ನಿಮಗೆ ಇದು ಬಂದುಬಿಟ್ಟು ಎಂಬ್ರಾಯ್ಡರಿ ಏರಿಯಾ ಬಂದುಬಿಟ್ಟು two hundred into two eighty M M ಬರುತ್ತೆ. ಬೋಟಿಕ್ ಸೈಜು ಬಿಗ್ ಎನಫು, ಹಾಗೆ ಮೀಡಿಯಮ್ ಫಾರ್ ಲಾರ್ಜ್ ಡಿಸೈನ್ಗೂ ಸೂಟ್ ಆಗುತ್ತೆ.
ಹಾಗೆ ಈ ಮಿಷಿನ್ ಕೂಡ ಬರೀ ಎಂಬ್ರಾಯ್ಡರಿಂಗಿಗೆ ಮಾತ್ರನೇ ಸೂಕ್ತ, ಹೊಲಿಗೆಗೆ ಇದು ಸೂಕ್ತ ಅಲ್ಲ. ಇದು ಇದರಲ್ಲಿ ಬಂದ್ಬಿಟ್ಟು ನಿಮಗೆ one sixty built in designs ಇರುತ್ತೆ. ಜೊತೆಗೆ ಆರು ಫಾಂಟ್ಸ್ ಕೂಡ ಇರುತ್ತೆ. ಆರು ಫಾಂಟ್ಸ್ ನಿಮಗೆ ಕೊಡ್ತಾರೆ. ಎಸ್ ಅಂದರೆ ಹೆಸರು, ಮೊನೋಗ್ರಾಮ್ ಏನೇ ಬೇಕಾದರೂ ಡೈರೆಕ್ಟಾಗಿ ಹಾಕ್ಕೊಳ್ಬೋದು. ಸ್ಕ್ರೀನ್ ನೋಡಿದ್ರೆ ಫುಲ್ ಕಲರ್ ಟಚ್ ಸ್ಕ್ರೀನ್ ಇದೆ. ಆದರೆ ಇದರಲ್ಲಿ ನೀವು ರೊಟೇಟ್ ಮಾಡ್ಕೊಳ್ಬೋದು, ರೀಸೈಸ್ ಮಾಡ್ಬೋದು, ಕಾಪಿ ಪೇಸ್ಟ್ ಮಾಡ್ಬೋದು. ತುಂಬಾ ಈಸಿ ಇರುತ್ತೆ. ಇನ್ನು ಇದರ ಸ್ಪೀಡ್ ಕೂಡ ಚೆನ್ನಾಗಿದೆ. ಸೇಮ್ ಟು ಸೇಮ್ ಅದ್ರ ಥರನೇ ಬರುತ್ತೆ. ಫೋರ್ ಹಂಡ್ರೆಡಿಂದ eight sixty stitch per minute ಬರುತ್ತೆ. ಕೆಲಸ ಕೂಡ ತುಂಬ ಬೇಗನೆ ಮುಗಿಯುತ್ತೆ. ಇನ್ನೊಂದು ಪ್ಲಸ್ ಪಾಯಿಂಟ್ ಅಂದರೆ ಯು ಎಸ್ ಬಿ ಸಪೋರ್ಟ್ ಇದೆ. ಪೆನ್ ಡ್ರೈವ್ ಹಾಕಿ ನಿಮ್ಮ ಡಿಸೈನ್ ಇಂಪೋರ್ಟ್ ಮಾಡ್ಕೊಳ್ಬೋದು. ಜೊತೆಗೆ ಡಿಸ ಸಾಫ್ಟ್ವೇರ್ ಕೂಡ ನಿಮಗೆ ಫ್ರೀಯಾಗಿ ಕೊಡ್ತಾರೆ. ಅದರಲ್ಲಿ ನೀವು ಡಿಸೈನ್ನ ಕ್ರಿಯೇಟ್ ಮಾಡಿ ಮಿಷಿನ್ಗೆ ಕೂಡ ಹಾಕ್ಕೊಳ್ಬೋದು. ಇನ್ನು ಹೂಪು ಗಾತ್ರ ಬಂದುಬಿಟ್ಟು ನಿಮಗೆ two hundred by two eighty M M ಅಂದರೆ ಮಧ್ಯಮ ದೊಡ್ಡ ಸೈಜ್ ಕೂಡ ಮಾಡ್ಕೊಳ್ಬೋದು. ಸ್ವಲ್ಪ ಚಿಕ್ಕದು ಬರುತ್ತೆ. ಫೈವ್ ಫಿಫ್ಟಿ ಈಗಿಂತ ಈ ಒಂದು ಮಿಷಿನ್ ಸ್ವಲ್ಪ ಚಿಕ್ಕದು ಬರುತ್ತೆ. ನೀವು ಒಂದು ಎರಡು ಸಲ ನೀವು ಬ್ಯಾಕ್ನ ಹಾಕ್ಕೊಳ್ಬೇಕಾಗುತ್ತೆ. ಇದಂತೂ ಸ್ವಲ್ಪ ಫೋರ್ ಫಿಫ್ಟಿಲಿ ಸ್ವಲ್ಪ ಕಷ್ಟ, ಅಂದರೆ ನಿಮ್ಗೆ ಎರಡೆರಡು ಸಲ ಹಾಕ್ಕೊಳ್ಬೇಕಾಗುತ್ತೆ. ಸೊ ಇದು ನಿಮಗೆ ಈಸಿಯಾಗಿ ಕೆಲಸ ಕೂಡ ನಿಮಗೆ ಮುಗಿಯುತ್ತೆ. ಇನ್ನು ಆಟೋ ಥ್ರೆಡ್ ಕಟರ್ ಇರುತ್ತೆ, ಬಾಬಿನ್ ಸೆನ್ಸರ್ ಇರುತ್ತೆ, ನೀಡಲ್ ಥ್ರೆಡರ್ ಇರುತ್ತೆ. ಇವೆಲ್ಲ ಫ್ಯೂಚರ್ ಆಲ್ರೆಡಿ ಬಿಲ್ಟ್ ಇನ್ ಇದೆ ನಿಮಗೆ. ಸೊ ಈಸಿಯಾಗಿ ನೀವು ಆರಾಮಾಗಿ ಕೆಲಸ ಕೂಡ ಮಾಡ್ಕೊಳ್ಬೋದು. ಪ್ರೈಸ್ ಮ್ಯಾಟರ್ಗೆ ಬರೋದಾದರೆ ಸ್ವಲ್ಪ ಕಾಸ್ಟ್ಲಿ ಇದೆ. ಮಾರ್ಕೆಟಲ್ಲಿ ನಿಮಗೆ ಸುಮಾರು ಒಂದೂವರೆ ಲಕ್ಷಕ್ಕೆ ಸಿಗ್ತಾ ಇದೆ. ನೀವು ಇದು ಬಂದುಬಿಟ್ಟು ನೀವು business purpose, boutique owners, professional embroiderers ಇವರಿಂದ ಸೂಪರ್ ಆಯ್ಕೆ ನಿಮಗೆ. ಇದಕ್ಕೆ ನೀವು ಸೂಪರಾಗಿ ಆಯ್ಕೆನ ಮಾಡ್ಕೊಳ್ಬೋದು. ಹೋಮ್ ಯೂಸ್ ಬೇಕಾದರೂ ಸಿಂಪಲ್ ಮಿಷಿನ್ ಕೂಡ ಸಿಗುತ್ತೆ ನಿಮಗೆ. ಇದನ್ನು ಹೋಮ್ ಯೂಸ್ಗೂ ಕೂಡ ಮಾಡ್ಕೊಳ್ಬೋದು. ಬಟ್ ಜಾಸ್ತಿ ಬಿಸ್ನೆಸ್ಗೆ ಯೂಸ್ ಮಾಡ್ತಾರೆ, ಬೋಟಿಕ್ಗಳಿಗೆ ಯೂಸ್ ಮಾಡ್ತಾರೆ. ಹಾಗಾಗಿ ನೀವು ಆರಾಮಾಗಿ ಯೂಸ್ನ ಮಾಡ್ಕೊಳ್ಬೋದು.
ಇನ್ನು ಇದು ಬಂದುಬಿಟ್ಟು ನಿಮಗೆ Usha Janome one twenty machine. So ಇದರಲ್ಲಿ ಬಂದುಬಿಟ್ಟು ನಿಮಗೆ ಕಂಪ್ಯೂಟರ್ ಅಂದರೆ ಕಂಪ್ಯೂಟರೈಸ್ಡ್ ಟೇವಿಂಗ್ ಮಿಷಿನ್ ಅಷ್ಟೇ. ಇದರಲ್ಲಿ ಯಾವುದೇ ಥರ ಎಂಬ್ರಾಯ್ಡಿಂಗ್ ಸ್ಪೆಷಲ್ ಆಗಲ್ಲ. ನಾನು ಆವಾಗಲೇ ತೋರಿಸಿದ್ನಲ್ವಾ, ಫೈವ್ ಫಿಫ್ಟಿ ಫೋರ್ ಫಿಫ್ಟಿಗಿಂತ ಇದು ತುಂಬಾ ಕಮ್ಮಿ. ಆ ಥರ ವರ್ಕು ಇದರಲ್ಲಿ ಬರೋದಿಲ್ಲ. ಇನ್ನು ನಿಮಗೆ ಉಭಯ ಡಿಸೈನ್ಗಳು ಕೂಡ ಸ ಸಿಗುತ್ತೆ. ಒನ್ ಟ್ವೆಂಟಿ ಬಿಲ್ಟ್ ಡಿಸೈನ್ಗೆ ಸಿಗುತ್ತೆ ಲೆಕ್ಕ ಜೊತೆಗೆ. ಮತ್ತು ನಿಮಗೆ ಸೆವೆನ್ ಬಟನ್ ಹೋಲ್ ಕೂಡ ಇದರಲ್ಲೂ ಕೂಡ ಅವೈಲಬಲ್ ಇರುತ್ತೆ. ಇನ್ನು L C D screen, design select, myriad editing ಎಲ್ಲವೂ ಸ್ಕ್ರೀನಲ್ಲಿಯೇ ಮಾಡ್ಕೊಳ್ಬೋದು. ಸ್ಟಿಚಿಂಗ್ ಪ್ಯಾಟರ್ನ್ಗಳು ಓವರ್ಲೇ ಮಾಡಿ ಡಿಸೈನ್ನ ಬೇಕಾದರೂ ಮಾಡ್ಕೊಳ್ಬೋದು. ಅಂದರೆ ನಿಮಗೆ ಫಂಕ್ಷನ್ ಸಹ ಲಭ್ಯ ಇರುತ್ತೆ. ಇನ್ನು ಇದರ ಸ್ಟ್ಯಾಂಡರ್ಡ್ ವಿಡ್ತ್ ಹೇಳೋದಾದರೆ seven M M stitch, width ಬಂದುಬಿಟ್ಟು ನಿಮಗೆ five M M stitch length ಬರುತ್ತೆ. ಹಾಗೆ ಹೋಮ್ ಸೇವಿಂಗ್ಸ್ಗಾಗಿ ನೀವು ಆರಾಮಾಗಿ ಇದನ್ನು ಯೂಸ್ನ ಮಾಡ್ಕೊಳ್ಬೋದು. ಇನ್ನು manual tension control, one hand needle, threader, automatic thread cutter, speed slider, ಆಮೇಲೆ ಸ್ಟಾರ್ಟು, ಸ್ಟಾಪ್ ಬಟನು ಆಲ್ ಎಲ್ಲನೂ ಇದರಲ್ಲಿ ಇರುತ್ತೆ. ನೀವು ಅಂದರೆ ನಿಮ್ಮ ಸ್ವಂತ ಡಿಸೈನ್ಸ್ನ ಸೀಕ್ವೆನ್ಸ್ ಆಗಿ ಎಡಿಟ್ನ ಮಾಡ್ಕೊಳ್ಬೋದು. ಫೀಚರ್ ಬಂದುಬಿಟ್ಟು ನಿಮಗೆ ಎಕ್ಸ್ಟೆನ್ಷನ್ ಟೇಬಲ್ ಸಿಕ್ ಸಿಕ್ಕೇ ಸಿಗುತ್ತೆ. ಇದಕ್ಕೆ ಲಾರ್ಜ್ ಪ್ರಾಜೆಕ್ಟ್ ಸಪೋರ್ಟ್ ಕೂಡ ಮಾಡ್ಕೊಳ್ಬೋದು. ನಿಮಗೆ ಸರಳವಾಗಿ ಹೇಳಬೇಕು ಅಂತ ಅನ್ನೋದಾದರೆ ಸಿಂಪಲ್ಲಾಗಿ ಲೈನ್ಸ್ ಡಿಸೈನ್ಸ್ ಎಲ್ಲ ಬರುತ್ತಲ್ವ, ಅದನ್ನು ಆರಾಮಾಗಿ ಹಾಕ್ಕೊಳ್ಬೋದು. ಇಲ್ಲಿ ಏನು ಫಂಕ್ಷನ್ಸ್ ಕಾಣಿಸ್ತಾ ಇದೆ, ಇಲ್ಲಿ ಲೈನ್ ಲೈನ್ ಥರ ಕಾಣಿಸ್ತಿದ್ದಿಲ್ಲ ಮಿಷಿನ್ ಮೇಲೆ. ಸೊ ಇದ್ರಲ್ಲಿ ಬರೋ ಸ್ಟಿಚಸ್ ಎಲ್ಲ ಇದ್ರಲ್ಲಿ ಬರುತ್ತೆ. ನೀವು ಆರಾಮಾಗಿ ಇದನ್ನ ಹಾಕೊಟ್ಬಿಟ್ಟು ಒಂದು ಟೂ ಫಿಫ್ಟಿಗೆ ಡಿಸೈನ್ನ ಮಾಡ್ಕೊಳ್ಬೋದು. ಕಸ್ಟಮರ್ಗೆ ಟೂ ಫಿಫ್ಟಿ ತ್ರೀ ಹಂಡ್ರೆಡ್ಗೆ ಆರಾಮಾಗಿ ನೀವು ಡಿಸೈನ್ನ ಹಾಕ್ಕೊಳ್ಬೋದು. ಸೊ ಸ್ವಲ್ಪ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಳ್ಬೇಕು ನೀವು ಕಲಿಬೇಕಾದ್ರೆ. ಇದರಲ್ಲಂತೂ ಒನ್ ಟ್ವೆಂಟಿ ಮಿಷಿನಲ್ಲಿ ನೀವು ದಿನಕ್ಕೊಂದು ಐದರಿಂದ ಆರು ಹಾಕ್ಬೋದು. Simple timple design two fifty two fifty ತೊಗೊಂಡ್ರು ನೀವು ಆರಾಮಾಗಿ ಮನೇಲೇ ಕುತ್ಕೊಂಡು ಒಂದು ಸಾವಿರದ ಇನ್ನೂರು ಒಂದೂವರೆ ಸಾವಿರದವರೆಗೂ ಆರಾಮಾಗಿ ಕಣ್ಣು ಮುಚ್ಕೊಂಡು ಮಾಡ್ಕೊಳ್ಬೋದು. ತುಂಬ ಈಸಿ ಇರುತ್ತೆ ಇದು. ಇನ್ನು ಮಾರ್ಕೆಟಲ್ಲಿ ಪ್ರೈಸ್ ನೋಡೋದಾದರೆ ನೀವು ಇದ್ರದ್ದು
ನಿಮಗೆ ಅರವತ್ತ ಆರು ಸಾವಿರ ರೂಪಾಯಿ ಸಿಗ್ತಾ ಇದೆ ಇದು ಬಂದುಬಿಟ್ಟು. ಆಮೇಲೆ ನಿಮಗೆ ಇಲ್ಲಿ ಲೋಕಲಲ್ಲೆಲ್ಲ ನಿಮಗೆ ಒಂದು ಸಿಕ್ಸ್ಟಿಗೆಲ್ಲ ಸಿಗ್ತಾ ಇದೆ, ಫಿಫ್ಟಿ ಫೈವ್ಗೆಲ್ಲ ಸಿಗ್ತಾ ಸಿಗುತ್ತೆ. ಸೊ because ಏನಂದರೆ ಇದು ಆ ಎಂಬ್ರಾಯ್ಡಿಗಿಂತ ಈ ಆ ಥರ ಎಂಬ್ರಾಯ್ಡಿಂಗು ಇದರಲ್ಲಿ ಬರೋದಿಲ್ಲ, ಹಾಗಾಗಿ ಸ್ವಲ್ಪ ರೇಟ್ ಕಮ್ಮಿ. ಇನ್ನು ಟೂ ಫಿಫ್ಟಿಗೆ ಹಾಕ್ಕೊಡೋ ಲೈನ್ಸ್ ಲೈನ್ಸ್ ಇದೆಯಲ್ವ, ಇಲ್ಲಿ ಪಕ್ಕದಲ್ಲಿ ಫಂಕ್ಷನ್ಸ್ ಕಾಣಿಸ್ತಾ ಇದೆ ನೋಡಿ. ಸೊ ಈ ಥರ ನೀವು ಆರಾಮಾಗಿ ಹಾಕ್ಕೊಟ್ಬಿಟ್ಟು ನೀವು ದುಡ್ಡನ್ನ ಮಾಡ್ಕೊಳ್ಬೋದು. ಸೊ ನೋಡಿದ್ರಲ್ವ, ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ, ಹೆಲ್ಪ್ಫುಲ್ ಆಗಿದೆ ಅಂದ್ಕೊಳ್ತೀನಿ. ಸೊ ಮಾರ್ಕೆಟಲ್ಲಿ ಇದಂತೂ ತುಂಬ ಬ್ರ್ಯಾಂಡಾಗಿ ಓಡ್ತಾ ಇರೋವಂಥದ್ದು. ಸೊ ಹಾಗಾಗಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.